ಸ್ಟ್ರಾಂಗೆಸ್ಟ್ ಪ್ರೊಡಕ್ಷನ್ಸ್ಗಳು ಇದ್ರ ಬಗ್ಗೆ ಯಾವುದು ತಲೆ ಕೆಡಿಸ್ಕೋತಾ ಇಲ್ಲ. ಯಾವತ್ತು ನಾನು ತಿಳ್ಕೊಂಡಿರೋದು, ಓ ಟಿ ಟಿ ಅವ್ರು ಏನಾರ ದುಡ್ಡು ಕೊಟ್ಟರೆ ಅದು ನಮ್ಮ ಜೋಬ್ ಜೋಬ್ ತುಂಬಿಸುತ್ತೆ, ಜನ ಕೊಟ್ಟರೆ ಜೋಳಿಗೆ ತುಂಬಿಸುತ್ತೆ. ಈಗ Kaatera ಸಿನಿಮಾಗೆ ಏನು ಕೊಟ್ಟಿರ್ಬೋದು ಅಂದಾಜು ಅಲ್ವಾ? ಒಂದು ಸ್ಮಾಲ್ ಅಮೌಂಟ್, ಒಂದು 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 ಒಂದಷ್ಟು ಕೋಟಿಗಳು ಬಂದಿರ್ಬೋದೇನೋ ಓ ಟಿ ಟಿ, ಆದರೆ ಜನ ಕೊಟ್ಟಿದ್ದು ಎಷ್ಟಿತ್ತು? ಓಕೆ, ಐವತ್ತು ದಿನಗಳ ಕಾಲ ಹೌಸ್ಫುಲ್ ಪ್ರದರ್ಶನ ಕಂಡಂಥ ಸಿನಿಮಾ ಕಾಂತಾರ ಓ ಟಿ ಟಿಯಿಂದ ಏನು ಬಂದಿರ್ಬೋದು, ಬಟ್ ಥಿಯೇಟ್ರಲ್ಲಿ ಅಲ್ವಾ ಎರಡು ಮೂರು ತಿಂಗಳು ಹೌಸ್ಫುಲ್ ಪ್ರದರ್ಶನ ಕಂಡಂಥ ಸಿನಿಮಾಗಳು. ಸೊ ನಾವು ಯಾವತ್ತೂ ಥಿಯೇಟ್ರ್ ನಂಬ್ಕೊಂಡಿದ್ದೀವಿ, ಯಾವ ನಿರ್ದೇಶಕನಾಗ್ಬೋದು, ಎಲ್ಲರೂ ಹೋಗ್ಬೋದು. ಆದರೆ ಈ ಪ್ಯಾಷನ್ ನಿರ್ಮಾಪಕರುಗಳ ಜೊತೆ ಒಂದಷ್ಟು ಜನ ಸೇರ್ಕೊಂಡಿರೋದ್ರಿಂದ ಈ ಥರ ಆಗ್ತಾಯಿದೆ. ಇಂಡಸ್ಟ್ರಿ ಮತ್ತೆ ಚೆನ್ನಾಗಿ ಪಿಕಪ್ ಆಗುತ್ತೆ.
ಎಸ್, ಸಾಕಷ್ಟು ವಿಚಾರಗಳನ್ನು ಮಾತನಾಡ್ತಿದ್ರಿ, ಅದರಲ್ಲಿ Kaatera ವಿಚಾರ ಮಾತಾಡ್ತಿದ್ರಿ. ಸಹಜವಾಗಿ Kaatera ಅಂದಾಗ ಒಂದು ಸಂದರ್ಭ, ಅದು ಅವತ್ತಿನ ಸಂದರ್ಭಕ್ಕೆ ಆಗಿರುವಂಥ ಘಟನೆ ನೆನಪಾಗುತ್ತೆ. ಅಂದರೆ ದರ್ಶನ್ ಸರು ಟೈಟಲ್ ವಿಚಾರವಾಗಿ ಮಾತಾಡಿದಾಗ ನಿಮ್ಮನ್ನು ವೇದಿಕೆ ಮೇಲೆ ಕರೆದು ಮಾತಾಡಿದರು. ಅದು ನೀವಿಬ್ರಿಗೂ ಕೂಡ ಆಪ್ತರಾಗಿದ್ರಿ, Umapathi ಮತ್ತು ದರ್ಶನ್ ಅವ್ರಿಗೆ. ಸೊ ಇವತ್ತಿನ ಘಟನೆ, ಇವತ್ತಿನ ಸಂದರ್ಭನ ಹೆಂಗೆ ನೆನೆಸ್ಕೊಂತ?
ಈಗ ಈಗ ಆ ಸಂದರ್ಭ ಆಗೋಗಿದೆ, ಓಕೆನಾ? ನನಗೆ ಗೊತ್ತಿಲ್ಲ ಬಾಸ್ ಕರೆದಿದ್ದಾರೆ ಅಂತ ಕರೆದ್ರು, ಅಲ್ಲಿ ಏನು ಹೇಳಿಕೆ ಕೊಡಬೇಕು ಕೊಟ್ಟಿದ್ದೀನಿ. ಬಟ್ ಅದು ತೀರಾ ದರ್ಶನ್ ಸರ್ Umapathi ಸರ್ ಮಧ್ಯೆ ಇರೋ ವಿಚಾರ ಆಗಿರೋದ್ರಿಂದ ನೀವು ಅವ್ರ ಹತ್ರ ಮಾತಾಡಿದ್ರೆ ಬೆಟರ್. ಈ ಈ ವಿಷಯಕ್ಕೆ ನಾವು ತುಂಬಾ ದೂರ, ಓಕೆನಾ? ನಾವು ಎರಡೂ ಕಡೆಯೂ ನಮಗೆ ನನಗೆ ಅನ್ನದಾತರು ಒಬ್ಬರು, ಇನ್ನೊಬ್ಬರು ನಮಗೆ ತುಂಬ ವಿಶ್ವಾಸದಲ್ಲಿ ಇಟ್ಕೊಂಡಿರೋ ಒಬ್ಬರು ನಟರು ನನಗೆ ದರ್ಶನ್ ಸರು, Umapathi ಸರ್ ನಮಗೆ ಅವಕಾಶ ಕೊಟ್ಟಂಥ ಒಬ್ಬ ನಿರ್ಮಾಪಕರು. ನಮಗೆ ಎರಡೂ ಕಡೆಯೂ ಗೌರವ ಇದೆ, ಎರಡೂ ಕಡೆಯೂ ಪ್ರೀತಿ ಇದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಆ ವಿಚಾರವಾಗಿ ನಾನು ಈಗಲೂ ಮಾತಾಡಲ್ಲ, ಮುಂದೆನೂ ಮಾತಾಡಲ್ಲ. ಅದು ಅವರಿಬ್ಬರ ಮಧ್ಯದಲ್ಲಿ ಇರುವಂಥ ವಿಚಾರ, ದೊಡ್ಡವರು ತಿಳಿದವರು ಅವರೇ ಮಾತಾಡೋದು ಬೆಟರ್.
ಎಸ್, ಬಹುತೇಕ ನಮಗಿರೋ ಮಾಹಿತಿ ಪ್ರಕಾರ ಅಂದರೆ ಆ ಘಟನೆ ಆದ ನಂತರ, ಅಂದರೆ ನೀವು ದರ್ಶನ್ ಅವರ ಜೊತೆ ವೇದಿಕೆ ಮೇಲೆ ಕಾಣಿಸ್ಕೊಂಡ ಘಟನೆ ಆದ ನಂತರ ಏನಂತಂದರೆ ಇತ್ತೀಚೆಗಷ್ಟೇ Umapathi ಅವ್ರ ಜೊತೆ ಒಂದು ವೇದಿಕೆಯನ್ನು ಹಂಚ್ಕೊಂಡಿದ್ರಿ. ಸೊ ಅವತ್ತು Umapathi ಅವ್ರನ್ನ ಮಾತಾಡ್ಸಿರಾ? ಸೊ ಹೇಗಿತ್ತು ನಿಮಗೆ ಸಿಕ್ಕಂಥ ರೆಸ್ಪಾನ್ಸು? ಅವತ್ತಾದ ನಂತರ ಹೆಚ್ಚು ಕಮ್ಮಿ ಕಾಣಿಸ್ಕೊಂಡಿದ್ದು ಇದೇ ವೇದಿಕೆ ಮೇಲೆ ಅಂತ ಅಂದ್ಕೊಳ್ತೀನಿ, ಹೊಸ ಧನುಷ್ ಅವರ ನಾಯಕ ಆಗಿರ್ತಕ್ಕಂಥ ಸಿನಿಮಾ ವಿಚಾರದಲ್ಲಿ.
ಹೌದು, ಮ್ಯಾಡಿ ಅನ್ನೋ ಒಂದು ಸಿನಿಮಾದು ಪ್ರೆಸ್ ಮೀಟಲ್ಲಿ ನಾನು ಅವ್ರ ಜೊತೆ ವೇದಿಕೆ ಹಂಚ್ಕೊಂಡೆ. ಅದಕ್ಕೆ ಮುಂಚೆ ನಾವು ಸಾಕಷ್ಟು ಸಲ ಮಾತಾಡ್ತೀವಿ, ಸಿಗಲ್ಲ ಅಂದರೆ ಅವರು ಸಾಕಷ್ಟು ಬಿಸ್ನೆಸ್ಗಳಿದೆ, ರಾಜಕೀಯದ ಓಡಾಡ್ತಾ ಇರ್ತಾರಲ್ಲ, ಅವ್ರು ಬ್ಯುಸಿ ಇರೋದ್ರಿಂದ ನಾನು ಸಿನಿಮಾಗಳ ಫೋಕಸ್ ಮಾಡೋದ್ರಿಂದ ಸಿಗಲಿಲ್ಲ ಅಂದರೂ ಸುಧಾ ಏನು ಅವಶ್ಯಕತೆ ಇದ್ದಾಗ ಕಾಲ್ ಮಾಡ್ತಾರೆ, ಏನೋ ವಿಚಾರಗಳು ಮಾತಾಡೋಕ್ಕೆ ಏನು.